ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ, ಹೇಳಿ.
ಸರ್ ನಮಸ್ತೆ, ನಮಗೊಂದು ಮಾರುತಿ ಸುಜುಕಿ ಏಟ್ ಹಂಡ್ರೆಡ್ ಗಾಡಿ ಕಳ್ಸಿಕೊಟ್ಟಿದ್ರಿ ಸೇಲ್ಗಿದೆ ಅಂತ.
ಹೌದು.
ಮಾಡಲ್ ಏನೈತೆ ರೀ?
Two thousand three.
Owner?
Owner four.
Okay, ಇವತ್ತು ತೊಗೊಳೋರು ನಾಲ್ಕು ನೂರು ಹಾಕ್ತಾರೆ.
ಹೌದು.
ಓಕೆ, ರನ್ನಿಂಗೆಲ್ಲ ಎಷ್ಟಾಗಿದೆ ಸರ್ ಕಿಲೋಮೀಟ್ರು?
ತೊಂಬತ್ತು ಸಾವಿರ.
ಓಕೆ, ತೊಂಬತ್ತು ಸಾವಿರ ಜೆನ್ಯೂನ್ ರನ್ನಿಂಗ್ ಇದೆಯಾ?
ಹೌದು.
ಮೀಟ್ರ್ ಚಲ್ತಿನೇ ಐತ್ರಿ ಸರ್ ಓಡೋ ಓಡೋದು ಮೀಟ್ರು?
ಹಾಂ, ರನ್ನಿಂಗ್ ಇದೆ ಮೀಟ್ರ್.
ಓಕೆ ಸರ್, tyre condition ಯಾವ ಥರ ಇದೆ ಫ್ರಂಟ್ ಬ್ಯಾಕ್ ಸೈಡ್ ಮತ್ತು ಸ್ಟೆಪ್ನಿ ಇದೆ ಟೈರ್?
ಎರಡು ಟೈರ್ ಚೆನ್ನಾಗಿದೆ, ಎರಡು ಸ್ವಲ್ಪ ಕಮ್ಮಿ ಉಂಟು ಬಟನ್.
ಓಕೆ, ಸ್ಟೆಪ್ನಿ ಇದೆಯಾ ಅದ್ರ ಜೊತೆ?
ಹಾಂ, ಉಂಟು.
Okay sir, engine condition, body condition sir?
ಹಾಂ, ಚೆನ್ನಾಗಿದೆ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರಾಸಸ್, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಒಳಗೆ ಏನಾದರೂ ಕೆಲಸ ಇಟ್ಕೊಂಡಿದ್ದೀರಾ?
ಇಲ್ಲ, ಕೆಲಸ ಆಗಿದೆ, ಸುಮಾರು ಕೆಲಸ ಮಾಡಿಸಿದ್ದು.
ಮಾಡಿಸಿದ್ದೀರಾ?
ಹೌದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, F C insurance?
F C ಎರಡು ಸಾವಿರದ ಇಪ್ಪತ್ತೆಂಟು ತನಕ ಉಂಟು, ಇನ್ಶೂರೆನ್ಸ್ ಆರು ತಿಂಗಳಿದೆ.
ಓಕೆ ಸರ್, ನಿಮ್ಮ ಕೈಯಲ್ಲಿ ಮೈಲೇಜ್ ಏನು ಕೊಡ್ತೀವಿ ಸರ್ ಗಾಡಿ ಇವಾಗ ಪ್ರೆಸೆಂಟು?
ಒಂದು ಹದಿನೆಂಟು ಹತ್ತೊಂಬತ್ತು ಬರುವುದು M P
M P F I ಇಂಜನಾ?
ಹೌದು.
ಓಕೆ ಸರ್, ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ದೀರಾ?
ಇಲ್ಲ, ಏನಿಲ್ಲ, ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ, original.
Okay sir, music system ಉಂಟಾ ಗಾಡಿಗೆ?
ಇಲ್ಲ.
ಇಲ್ವಾ?
ಇಲ್ಲ ಇಲ್ಲ.
ಓಕೆ, ಸೀಟ್ ಕವರ್ ಆಗಿರ್ಬೋದು, ಔಟ್ಲುಕ್ ಗಾಡಿದು ಮತ್ತು ಒಳಗಡೆ ಕರೆಕ್ಟಾಗಿ ಇದೆಯಾ?
ಹಾಂ, ಸೀಟ್ ಕವರ್ ಹೊಸದಿದೆ.
ಓಕೆ, ಕ್ರಾ ಗಾಡಿ ಕ್ರ್ಯಾಶಸ್ ಈ ಥರ ಏನಿಲ್ಲ ಸರ್?
ಇಲ್ಲ, ಏನಿಲ್ಲ.
ಹ್ಞೂ ಓಕೆ ಸರ್, ರೇಟ್ ಏನು ಹೇಳಕತ್ತೀರಿ ನೀವು ಇದಕ್ಕೆ?
Sixty eight thousand.
ಅರವತ್ತೆಂಟು ಸಾವಿರ?
ಹೌದು.
ಎರಡು ಸಾವಿರದ ಮೂರು ಮಾಡಲು, ನೀವು ನಾಲ್ಕನೇ ಓನರಾ, ಮೂರನೇ ಓನರ್?
ಹಾಂ, ನಾಲ್ಕನೇದು.
ಹಾಂ ಓಕೆ ಸರ್, ಕೊಡೋ ರೇಟ್ ಏನೈತ್ರಿ ಸರ್ ನಮ್ಮ ಕಡೆ ಅಂತ ಬಂದವ್ರಿಗೆ?
ಒಂದು ಮೂರು ನಾಲ್ಕು ಸಾವಿರ ಕಮ್ಮಿ ಮಾಡ್ಬೋದು ಅಷ್ಟೇ, ಅದು ಸುಮಾರು ಕೆಲಸ ಮಾಡ್ಸಿದ್ದು ನಾನೆಲ್ಲ ಹಾಗೆ.
ಹಾಂ ಹಾಂ ಇಂಜನ್ ಕಂಡೀಷನ್ ಇವಾಗ ದಾರಿಯಲ್ಲಿ ಹೋಗ್ತಾ ಹೋಗ್ತಾ ಬಂದಾಗೋದು ಈ ಥರ ಏನು ಕೈ ಕೊಡೋದು ಗಾಡಿ ಇಲ್ಲ ಅಲ್ಲ ರೀ?
ಇಲ್ಲ ಇಲ್ಲ, ಇಂಜಿನ್ ತುಂಬ ಚೆನ್ನಾಗಿದೆ.
ಎಲ್ಲ ಪರ್ಫೆಕ್ಟ್ ಕೆಲಸ ಮಾಡಿಸಿರಿ ಇಂಜನ್ದು?
ಹಾಂ, ಮಾಡಿಸಿದ್ದೀನಿ.
ಹ್ಞೂ, ತೊಗೊಳೋರಿಗೆ ಏನು ಒಂದು ರೂಪಾಯಿ ಖರ್ಚಿಲ್ಲ ಇವಾಗ, ಹೌದಾ?
ಇಲ್ಲ ಇಲ್ಲ.
ಓಕೆ, ಎಫ್ ಸಿ ಇನ್ಶೂರೆನ್ಸ್ ಕೂಡ ಡಾಕ್ಯುಮೆಂಟ್ಸ್ ಕೂಡ ರನ್ನಿಂಗ್ ಐತಿ ಅಂತ ಹೇಳಿದ್ರಿ. ಇನ್ಶೂರೆನ್ಸ್ ಎಲ್ಲಿ ತನಕ ಐತ್ರಿ ಸರ್?
ಇನ್ಶೂರೆನ್ಸ್ ಆರು ತಿಂಗಳಿದೆ ಇನ್ನು ನೆಕ್ಸ್ಟ್.
ಓಕೆ, ಅರವ ನಾಲ್ಕು ಸಾವಿರ ರೂಪಾಯಿ ಕಡಿಮೆ ಮಾಡ್ತೀರಾ ಅಂದರೆ ಅರವತ್ತೆಂಟರಲ್ಲಿ ಅಂದರೆ ಅರವತ್ನಾಲ್ಕರ ತನಕ ಬಂದರೆ ಕೊಡ್ತೀರಾ ಗಾಡಿ ನೀವು?
ಹೌದು, ಕೊಡ್ಬೋದು.
ಓಕೆ, ಹತ್ತಿರ ಬಂದರೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ? ಅರೌಂಡ್ ಅರವತ್ತು ಸಾವಿರಕ್ಕೆಲ್ಲ ಆಗುತ್ತಾ ಸರ್?
ನಿಮ್ಮ ನಿಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡುವ.
ಅರವತ್ತು ಸಾವಿರಕ್ಕೆಲ್ಲ ಆಗುತ್ತಾ?
ಹಾಂ, ಫೈನಲ್ ಮಾಡ್ಬೋದು, ಅದಕ್ಕಿಂತ ಕಮ್ಮಿ ಆಗೋದಿಲ್ಲ.
ಫೈನಲ್ ಮಾಡ್ಬೋದಾ?
ಹೌದು.
ಓಕೆ ಸರ್, ತಮ್ಮ ಲೊಕೇಶನು?
ಹಾಂ, ಬೆಳ್ತಂಗಡಿ, ನಿಯರ್ ಬೆಳ್ತಂಗಡಿ.
ಓಕೆ, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಹೌದು, ಇದೇ ನಂಬರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ, ನೋಡಿ ಕೊಡಿ ಸರ್ ಆದಷ್ಟು ಬಂದವ್ರಿಗೆ. Thank you.
ಆಯ್ತು, thank you.